ಆತ್ಮೀಯ ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಈಗಿರುವಂಥ ವಿಶೇಷ ಮಾಹಿತಿ ಏನೆಂದರೆ, ಸರ್ಕಾರದಿಂದ ಸ್ಟಾರ್ಟಪ್ಪನ್ನು ಹೊಂದಿರತಕ್ಕಂಥ ಈ ಒಂದು ಉನ್ನತ ಯೋಜನೆಗೆ ಸಂಬಂಧಪಟ್ಟಂತೆ ಉದ್ಯಮಶೀಲತೆಗೆ ಒಲವನ್ನು ಹೊಂದಿರತಕ್ಕಂಥ ಯುವಕರನ್ನು ಪೂರೈಸುವಂಥ ಒಂದು ಉದ್ದೇಶದಿಂದ ಕರ್ನಾಟಕ ಸರ್ಕಾರವು ಉನ್ನತಿ ಎಂಬ ಯೋಜನೆಯನ್ನು ಜಾರಿಗೊಳಿಸಿರುವಂಥ ಹಿನ್ನೆಲೆಯಲ್ಲಿ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳ ಪ್ರತಿಭಾವಂತ ಯುವಕ ಹಾಗೂ ಯುವತಿಯರು ಸ್ಟಾರ್ಟಪ್ ಉದ್ಯಮಿಯನ್ನು ಆರಂಭಿಸಿದಲ್ಲಿ ಪ್ರತಿ ಅರ್ಹವಾಗಿರ್ತಕ್ಕಂಥ ಉದ್ಯಮಿಗೆ ಐವತ್ತು ಲಕ್ಷ ರೂಪಾಯಿಗಳವರೆಗೆ ಸಹಾಯವನ್ನು ಮಾಡುವಂಥದ್ದು ಈ ಯೋಜನೆಯ ಒಂದು ಉದ್ದೇಶ ಆಗಿರ್ತದ. ಎಸ್ ಸಿ ಎಸ್ ಟಿ ಹಾಗೂ ಇತರೆ ಉದ್ಯಮಿಗಳಿಗೆ ಸೇರಿರ್ತಕ್ಕಂಥ ಸ್ಟಾರ್ಟಪ್ ಆಕಾಂಕ್ಷಿಗಳಿಗೆ ಸಹಾಯವನ್ನು ಮಾಡಲಿಕ್ಕೆ ಇದರಲ್ಲಿ ವಿನ್ಯಾಸವನ್ನು ಗೊಳಿಸಲಾಗಿರ್ತದ. ನವೋದ್ಯಮಗಳ ಉತ್ತೇಜನಕ್ಕಾಗಿ ಕೈಗೊಂಡಿರ್ತಕ್ಕಂಥದ್ದು ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಇದರ ಒಂದು ಉದ್ದೇಶ ಆಗಿರ್ತದ. ಸಾಕಷ್ಟು ಪ್ರಮಾಣದಲ್ಲಿ ಎಲ್ಲ ಜನರಿಗೆ ಒಂದು ನಾನು ಒಬ್ಬ ಉದ್ಯಮಿ ಆಗಬೇಕೆ ಅನ್ನುವಂಥ ಕನಸು ಕಾಣ್ತಾ ಇರ್ತಾರೆ. ಆದರೆ ಈ ಒಂದು ಕನಸನ್ನು ಈಡೇರಿಸಬೇಕಾದ್ರೆ ಅಗತ್ಯ ಪ್ರೋತ್ಸಾಹವೂ ಕೂಡ ಇದರಲ್ಲಿ ಒಂದಾಗಿರ್ತದ. ಇದರ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದ ಪರಿಹಾರವನ್ನು ಹೊಂದಿರತಕ್ಕಂಥ ಸ್ಟಾರ್ಟಪ್ಗಳಿಗೆ ಐವತ್ತು ಲಕ್ಷ ರೂಪಾಯಿಗಳವರೆಗೆ ಪ್ರೋತ್ಸಾಹವನ್ನು ನೀಡಲಾಗ್ತದ. ಇಂಥ ಒಂದು ಹಿನ್ನೆಲೆಯಲ್ಲಿ ಯುವ ಉದ್ಯಮಿಗಳು ಇದರ ಒಂದು ಪ್ರಯೋಜನವನ್ನು ನಡೆಸುವಂಥದ್ದು ಹೇಗೆಂದರೆ, ಉದ್ಯಮಶೀಲತೆಯಲ್ಲಿ ಒಲವನ್ನು ಹೊಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಉದ್ದೇಶಪೂರ್ವಕವಾಗಿ ಕರ್ನಾಟಕ ಸರ್ಕಾರವು ಉನ್ನತಿ ಎಂಬ ಯೋಜನೆಯನ್ನು ಜಾರಿಗೊಳಿಸಲಾಗಿರ್ತದ. ಕರ್ನಾಟಕ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ನವೋದ್ಯಮಿಗಳ ಸರ್ಕಾರದ ಸಂಭಾವ್ಯದ ಮಾಲೀಕರಿಗೆ ಆರ್ಥಿಕವಾಗಿರ್ತಕ್ಕಂಥ ಇದರ ಒಂದು ಸಂಭಾವ್ಯವನ್ನು ಮಾಡಲಾಗಿರ್ತದ. ಸಮಾಜ ಕಲ್ಯಾಣ ಇಲಾಖೆಯ ಇದರ ಒಂದು ವ್ಯಾಪ್ತಿಗೆ ಬರತಕ್ಕಂಥ ಎಲ್ಲ ಅಭಿವೃದ್ಧಿ ನಿಗಮಗಳ ಪರವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮವು ಎರಡು ಸಾವಿರದ ಹದಿನೆಂಟು ಹಾಗೂ ಹತ್ತೊಂಬತ್ತನೇ ಸಾಲಿನಲ್ಲಿ ಈ ಒಂದು ಉನ್ನತಿ ಎಂಬ ಯೋಜನೆಯ ಅಡಿಯಲ್ಲಿ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಪರಿಶಿಷ್ಟ ಜಾತಿಯ ಪ್ರತಿಭಾವಂತ ಯುವಕ ಹಾಗೂ ಯುವತಿಯರು ಈ ಒಂದು ಸ್ಟಾರ್ಟಪ್ ಉದ್ಯಮಿಯನ್ನು ಆರಂಭಿಸಿದಲ್ಲಿ ಆರ್ಥಿಕ ಸಮಸ್ಯೆಯನ್ನು ಬೆಂಬಲವಾಗಿರುವುದರೊಂದಿಗೆ ಆಯ್ಕೆಯಾಗುವಂಥ ಪ್ರತಿ ಉದ್ಯಮಿಗೆ ಐವತ್ತು ಲಕ್ಷಗಳವರೆಗೆ ಆರ್ಥಿಕ ಒಂದು ಸಹಾಯವನ್ನು ಮಾಡುವಂಥದ್ದು ಇದರ ಒಂದು ಉದ್ದೇಶ ಆಗಿರ್ತದ. ಅವರು ಯಾವುದೇ ರೀತಿಯ ಕ್ಷೇತ್ರದಲ್ಲಿ ಭಾಗಿಯಾಗಿದ್ದರೂ ಕೂಡ ಪ್ರವರ್ತಕವಾಗಿರ್ತಕ್ಕಂಥ ಒಂದು ಚಿಂತನೆಯನ್ನು ಹೊಂದಿರುವುದರೊಂದಿಗೆ ಎಸ್ ಸಿ ಎಸ್ ಟಿ ಉದ್ಯಮಿಗಳು ಇದರಲ್ಲಿ ಒಳಗೊಂಡಿರ್ತಾರೆ. ಈ ವರ್ಗದೊಂದಿಗೆ ಸಂಬಂಧಪಟ್ಟಂತೆ ನವೀನ ಕಲ್ಪನೆಯನ್ನು ಹೊಂದಿರುವಂಥ ಯಾವುದೇ ಸಮುದಾಯದಿಂದ ನಿರ್ವಹಿಸಲಾಗ್ತದ. ಅದರಿಂದಾಗಿ ಸ್ಟಾರ್ಟಪ್ಗಳು ಒಳಗೊಂಡಿರ್ತಾವ. ಇಂಥ ಒಂದು ಸಂದರ್ಭದಲ್ಲಿ ಉದ್ಯಮಿಗಳ ಒಂದು ಕಲ್ಪನೆಯನ್ನು ಶಿಕ್ಷಣ, ನೈರ್ಮಲ್ಯ, ತ್ಯಾಜ್ಯ ವಿಂಗಡಣೆ ಹಾಗೂ ಯಾಂತ್ರೀಕೃತ ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂತೆ ಅವುಗಳ ಒಂದು ಕ್ಷೇತ್ರದಲ್ಲಿನ ನೈಜ ಪ್ರಪಂಚದ ಸಲುವಾಗಿ ಪರಿಚಯಿಸಬೇಕಾಗ್ತದ. ಉನ್ನತಿ ಯೋಜನೆಯ ಫಲಾನುಭವಿಗೆ ಅವರ ಪ್ರಯತ್ನಗಳನ್ನು ಬೆಂಬಲಿಸುವುದರೊಂದಿಗೆ ಐವತ್ತು ಲಕ್ಷ ರೂಪಾಯಿಗಳ ಒಂದು ಮೊತ್ತವನ್ನು ಒದಗಿಸಲಾಗ್ತದ. ಈ ಒಂದು ಯೋಜನೆಗೆ ಪ್ರಸ್ತುತವಾಗಿ ಹಂಚಿಕೆಗೆ ಸಂಬಂಧಪಟ್ಟಂತೆ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಗಳವರೆಗೆ ನಿಗದಿಯನ್ನು ಸಹ ಪಡಿಸಲಾಗಿರ್ತದ. ಇದರ ಒಂದು ಪ್ರತಿಭೆಯ ಆಧಾರದ ಮೇರೆಗೆ ನೂರು ಕೋಟಿ ರೂಪಾಯಿಗಳವರೆಗೆ ಹೆಚ್ಚಿಸಲಾಗ್ತದ. ಇಂಥ ಒಂದು ಯೋಜನೆಗಳಿಗೆ ಹಣಕಾಸು ಒದಗಿಸುವಲ್ಲಿ ಸರ್ಕಾರಕ್ಕೆ ಸಮಾಜ ಕಲ್ಯಾಣ ಸಂಸ್ಥೆಗಳು ಆರ್ಥಿಕವಾಗಿರ್ತಕ್ಕಂಥ ಸಹಾಯವನ್ನ ಮಾಡಲಾಗ್ತವ. ಇದರ ಒಂದು ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ಇದರ ಅರ್ಹತೆ ಎನ್ನುವುದಾದರೆ, ಅರ್ಜಿದಾರರು ಪರಿಶಿಷ್ಟ ಜಾತಿಯವರಾಗಿರಬೇಕು, ಅವರು ಕರ್ನಾಟಕ ರಾಜ್ಯದವರಾಗಿರಬೇಕು ಹಾಗೂ ಇಪ್ಪತ್ತೊಂದು ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರಬೇಕು. ಅವರು ಯಾವುದೇ ರೀತಿಯ ತಾಂತ್ರಿಕ ಪದವಿ ಹಾಗೂ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮದ ಯೋಜನೆ ಅಡಿಯಲ್ಲಿ ಸೌಲಭ್ಯವನ್ನು ಪಡೆಯಲಿಕ್ಕೆ ಕರ್ನಾಟಕದ ಸ್ಟಾರ್ಟ್ಅಪ್ನಲ್ಲಿ ನೋಂದಣಿಯನ್ನ ಮಾಡಬೇಕಾಗಿರ್ತದ. ಹಾಗೇನೆ ಅರ್ಜಿದಾರರು ತಮ್ಮ ಪದವಿ ಹಾಗೂ ಪ್ರತಿಭೆಯಿಂದ ಯಶಸ್ವಿ ತಾಂತ್ರಿಕ ಉದ್ಯಮವನ್ನು ಆರಂಭಿಸುವುದರ ಬಗ್ಗೆ ವಿಶೇಷವಾಗಿ ಪಿ ಪಿ ಟಿ ಎನ್ನುವುದರಲ್ಲಿ ಪ್ರದರ್ಶಿಸಬೇಕಾಗಿರ್ತದ. ಅರ್ಜಿದಾರರು ಸ್ಟಾರ್ಟಪ್ ಉದ್ಯಮಿಯನ್ನು ಆರಂಭಿಸುವುದರ ಬಗ್ಗೆ ಹೂಡಿಕೆ ಹಾಗೂ ಆದಾಯದ ವಿವರಗಳು ಒಳಗೊಂಡಂತೆ ವಿಸ್ತೃತವಾಗಿರತಕ್ಕಂಥ ಒಂದು ಯೋಜನಾ ವರದಿಯನ್ನು ಸಹ ಸಲ್ಲಿಸಬೇಕಾಗ್ತದ. ಈ ಒಂದು ಯೋಜನೆಗೆ ಯಾವ ಒಂದು ಹಂತದ ಮೇರೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಅಧಿಕೃತವಾಗಿರ್ತಕ್ಕಂಥ ಒಂದು ವೆಬ್ಸೈಟನ್ನು ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ. ಅದರಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮೊದಲಿಗೆ ಆ ವೆಬ್ಸೈಟ್ಗೆ ಭೇಟಿ ನೀಡುವುದರ ಮುಖಾಂತರ ಲಾಗಿನ್ ಅನ್ನ ಮಾಡ್ಕೋಬೇಕಾಗ್ತದ. ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಮಾನ್ಯವಾಗಿರ್ತಕ್ಕಂಥ ಇಮೇಲ್ ಹಾಗೂ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿದ ಮೇಲೆ ಒ ಟಿ ಪಿಯನ್ನು ಕಳುಹಿಸುವಂತ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಂತರ ಲಾಗಿನ್ ಮಾಡಲಿಕ್ಕೆ ಮೊಬೈಲ್ ಸಂಖ್ಯೆಯನ್ನು ನೋಂದಾಯಿಸುವಾಗ ಒ ಟಿ ಪಿಯನ್ನು ಸ್ವೀಕರಿಸಿಕೊಂಡು ನಮೂದಿಸಿದ ನಂತರ ಅದರಲ್ಲಿ ಕೊಟ್ಟಿರ್ತಕ್ಕಂಥ ಸೂಚನೆಗಳನ್ನು ಓದ್ಕೋಬೇಕಾಗ್ತದ. ಸ್ಪಷ್ಟವಾಗಿ ಅದರಲ್ಲಿ ಕೊಟ್ಟಿರುವಂಥ ಮಾಹಿತಿಯನ್ನು ಓದ್ಕೊಂಡು ಆಮೇಲೆ ಭರ್ತಿ ಮಾಡ್ಕೋಬೇಕಾಗ್ತದ. ಆ ನಂತರ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ವಿವರಗಳನ್ನು ಭರ್ತಿ ಮಾಡ್ಕೋಬೇಕು. ಎಸ್ ಸಿ ಹಾಗೂ ಎಸ್ ಟಿಯ ಒಂದು ಅರ್ಜಿ ನಮೂನೆಗಾಗಿ ಆರಂಭಿಕ ನಿಧಿಯನ್ನು ಮಾಡಿಕೊಂಡು ಆ ಒಂದು ಅರ್ಜಿ ನಮೂನೆಯಲ್ಲಿ ಎಲ್ಲ ವಿವರಗಳನ್ನು ಭರ್ತಿ ಮಾಡಿಕೊಂಡು ಅಗತ್ಯವಾಗಿರ್ತಕ್ಕಂಥ ದಾಖಲೆಗಳನ್ನು ಅಪ್ಲೋಡ್ ಮಾಡಿಕೊಂಡು ಸಲ್ಲಿಸು ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಆ ನಂತರ ಈ ಒಂದು ಅರ್ಜಿಯನ್ನು ಯಾವ ರೀತಿ ಪರಿಶೀಲನೆಯನ್ನು ಮಾಡಬೇಕಂದ್ರೆ, ಅರ್ಜಿದಾರರು ಸಲ್ಲಿಸಿರ್ತಕ್ಕಂಥ ದಾಖಲೆಗಳು ಹಾಗೂ ಅರ್ಜಿಗಳನ್ನು ಆಯ್ಕೆಯ ಸಮಿತಿಯ ಮುಖಾಂತರ ಪರಿಶೀಲನೆಯನ್ನು ಮಾಡಬೇಕಾಗ್ತದ. ಇದರಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಸ್ತಾವನೆಗಳನ್ನು ಪರಿಶೀಲಿಸುವುದರೊಂದಿಗೆ ಮೌಲ್ಯಮಾಪನವನ್ನು ಮಾಡುವಂಥ ಕಾರ್ಯವನ್ನು ಮೂರು ಸದಸ್ಯರ ಸಮಿತಿಗೆ ನೀಡಲಾಗ್ತದ. ಇದರ ಒಂದು ಪ್ರತಿಭೆಯ ಆಧಾರದ ಮೇಲೆ ಶಾರ್ಟ್ ಲಿಸ್ಟ್ ಮಾಡೋದ್ರ ಮುಖಾಂತರ ಆ ಒಂದು ಪ್ರತಿಭೆಯನ್ನು ನಡೆಸಲಾಗ್ತದ. ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳು ಏನೆಂದ್ರೆ ಇನ್ಕಮ್ ಹಾಗೂ ಕಾಸ್ಟ್ಗಳು ಎರಡೂ ಬೇಕೇ ಬೇಕು, ಕಂಪಲ್ಸರಿ ಬೇಕೇ ಬೇಕು. ಆನಂತರ ಸ್ಟಾರ್ಟ್ಅಪ್ ದಾಖಲೆಯ ನೋಂದಣಿಗಳು, ವಿಳಾಸದ ಪುರಾವೆ, Aadhaar card, ration card, bank passbook, PAN card, ನಾಲ್ಕು ಭಾವಚಿತ್ರಗಳು, ಸಂಯೋಜನೆ ಹಾಗೂ ನೋಂದಣಿ ದಾಖಲೆಗಳು. ಆನಂತರ ಇದರಲ್ಲಿ ಯಾವ ರೀತಿಯಾಗಿ ಅನುಷ್ಠಾನವನ್ನು ಮಾಡಬೇಕಂದ್ರೆ, ಕರ್ನಾಟಕ ಸರ್ಕಾರವು ಈ ಒಂದು ಯೋಜನೆಗೆ ಇಪ್ಪತ್ತು ಲಕ್ಷ ರೂಪಾಯಿಗಳವರೆಗೆ ನಿಗದಿಯನ್ನು ಪಡಿಸಲಾಗಿರ್ತದ. ಅದರಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿಗಳನ್ನ ಆಯ್ಕೆ ಮಾಡಿಕೊಂಡಂತ ಉದ್ಯಮಿಗಳಿಗೆ ಅವರ ಒಂದು ಪ್ರಯತ್ನದ ಸಲುವಾಗಿ ಇದರ ಒಂದು ಪ್ರಯೋಜನವನ್ನ ನೀಡಲಾಗ್ತದ. ಈ ಉದ್ಯಮಿಗಳಿಗೆ ತಮಗೆ ನೀಡುವಂತ ಒಂದು ಹಣವನ್ನ ಬಳಸಿಕೊಂಡು.
ತಮ್ಮ ಒಂದು ಸೇವೆಯನ್ನು ಮುಂದುವರಿಸಲಿಕ್ಕೆ ಅನುವು ಆಗ್ತದ. ತಮ್ಮದೇ ಆಗಿರತಕ್ಕಂಥ ಒಂದು ಉತ್ಪನ್ನದ ಪರಿಹಾರಕ್ಕಾಗಿ ಪ್ರಾಯೋಜಿಕ ಕಾರ್ಯಕ್ರಮಗಳ ಯಶಸ್ವಿಯಾಗಿ ಆಯ್ಕೆಯನ್ನು ಮಾಡಿದಂಥವರಿಗೆ ಸರ್ಕಾರದಿಂದ ಹಾಗೂ ಉದ್ಯಮದ ಒಂದು ತಜ್ಞರಿಂದ ಇದರ ಒಂದು ಮಾರ್ಗದರ್ಶನವನ್ನು ಸಹ ನೀಡಲಾಗ್ತದ. ಇದಿಷ್ಟು ನಮ್ಮೆಲ್ಲರ ಸಾರ್ವಜನಿಕರಿಗೆ ಇದಿಷ್ಟು ಮಾಹಿತಿ ತಿಳಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತ್ರಂ, ಶುಭ ದಿನ.